ಬೆನ್ನು ಮೇಲೆ ನೋಡಿ ಮೊದಲು ಮಾಡಬೇಡ್ರಿ ಯಾರು. ಏ ನೋಡು, ಮೊದಲು ನೋಡು, ಆಮೇಲೆ ಆಮೇಲೆ ಮಾಡ್ರಿ. ಭುಜಂಗಾಸನ, ಕೈ ಪಕ್ಕಕ್ಕೆ ಬರ್ಬೇಕು ನೋಡ್ರಿ. ಎಲ್ಲ ಭಾಗ ಹೊಟ್ಟೆ ಭಾಗ ಎಲ್ಲ ಆಯ್ತು. ಹಿಂಗೆ ಸಾಧ್ಯ ಆದಷ್ಟು ಇದನ್ನ ನೋಡು. ಭುಜಂಗಾಸನ, ಕೈ ಪಕ್ಕಕ್ಕೆ ಇರ್ಬೇಕು. ಏ ಮೊದಲು ನೋಡ್ರಿ, ಮಾಡ್ಬೇಡ್ರಿ, ನಾ ಮಾಡಿಸ್ತೇನೆ ಆಮೇಲೆ. ಮೊದಲು ನೋಡ್ರಿ.
ಶ್ವಾಸ ತಗೊಂತನ.
ಉಸಿರು ತಗೊಂತಾನೆ.
ಎರಡು ಕಾಲು ಜೋಡಿಸಿರ್ಬೇಕಿಂದ.
ಹಿಂದೆ ಕಾಲು ಬಿಡಿಸಿರ್ಬೇಕು, ಕಾಲು ಕೂಡಿಸ್ಬೇಕ. ಹಾ, ಮತ್ ಹಾ ಭುಜಂಗಾಸನ. ಹಾ, ಕಾಲ್ ಕೈ ಕೂಡಿಸ್ಬೇಕು, ಕೈ ಪಕ್ಕಕ್ಕೆ ಇರ್ಬೇಕು, ಕೈ ಪಕ್ಕಕ್ಕೆ ಬರ್ಬೇಕು, ಅವು ಇಲ್ಲೇ ಬರ್ಬೇಕು ಕೈ. ಹಾ, ಅಲ್ಲೇ. ಹಾ ಹಾ, ಅಲ್ಲಿ. ಎಲ್ಲಾರು ಏ ಮಲ್ಕೋರಿ, ಎಲ್ಲಾರು ಹೊಟ್ಟಿ ಮ್ಯಾಲ ಮಲ್ಕೋರಿ ಬೇಗ. ಏ ಹೊಟ್ಟಿ ಮ್ಯಾಲ ಮಲ್ಕೋರಿ, ಮಲ್ಕೋ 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 ಹೇಳ್ತಾನ.
ಎಲ್ಲಾರು ಪಾದ ಹಿಡ್ಕೊರಿ, ಪಾದ ಹೇಳ್ರಿ ಮ್ಯಾಲ ಎಲ್ಲಾರು. ಹೊಟ್ಟಿ ಮೇಲೆ, ಹೊಟ್ಟಿ ಮೇಲೆ ಹೇಳ್ರಿ. ಗುಡ್. ಕಾಲ್ ಮೊಣಕಾಲ ಸರಿಯಾಗಿ ಹಿಡ್ಕೊ. ಹಾ, ಹೇಳ ಮ್ಯಾಲ ಹೇಳ. ಧನುರಾಸನ. ವೆರಿ ಗುಡ್. ಮಾಡಿದಿ, ಬಿಡುಗಡೆ ಮಾಡಿದಿ. ಮಾಡಿ ಎಲ್ಲಾರು, ಎಲ್ಲಾರು ಮಾಡಿ ಬರ್ತೈತಿ. ಹಂಗಾರೆ ಮ್ಯಾಲೆ ಹೇಳ್ಬೇಕು, ಹೇಳ್ಬೇಕು ಮ್ಯಾಲ್ಕ. ಏ ಅಲ್ಲೇ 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 ಅಲ್ಲಿ ಮಾಡಿ ಮಾಡಿದ್ವಿ. ಹಾ, ಯಾಕೆ ಮ್ಯಾಲ ಹೊಟ್ಟಿ ಮೇಲೆ ಹೊಟ್ಟೆ ಕಟ್ಟಿ ಇರ್ಬೇಕು ಇಲ್ಲಿ ಹಿಂಗ. ಹಾ, ಇನ್ನ ಹೇಳ್ಬೇಕು, ಇನ್ನ ಮ್ಯಾಲ ಹೇಳ್ಬೇಕು. ಗುಡ್. ಹಾ, ಇಲ್ಲಿ ಕೈ ಏನ ಹಿಡ್ಕೊ. Good good. ಹಾ, ಮಾಡಿ ಎಲ್ಲಾರು, ಎಲ್ಲಾರು ಮಾಡ್ರಿ. ಧನುರಾಸನ. ಬಾಣ ಬಿಲ್ಲು ಬಾಣ ಇರ್ತೈತಲ್ಲ, ಅದ ಧನುರಾಸನ. ಬಿಲ್ ಇರ್ತೈತಲ್ಲ, ಬಾಣ ಹಾಕಿ ಹೊಡಿತಾರಲ್ಲ, ಧನುರಾಸನ. ಎಲ್ಲಾರು. ಏ ಎಲ್ಲಿ ಕುಂದ್ರಿ, ಚಂದ ಕುಂದ್ರಿ. ನೋಡಲ್ಲಿ video ಮಾಡತ್ತಾರ ಅಂತ ಹೇಳ್ತಾನ, ಮತ್ತು ನೀವು ಏನಾರ ಮಾಡ್ತೀರಿ. ಏ ಕೆಳಗ್ ಕುಂದ್ರಿ, ಯಾಕೆ ಐತ್ರಿ ಕೆಳಗ್? ಏನ್ ಮಾಡ್ಯಾರ? ಹಾ, ಕುಂದ್ರಿ ಮತ್, ಬೇಗ ಕುಂದ್ರಿ, ಮತ್ ಬೇಗ ಕುಂದ್ರಿ. ಏ ಕುಂದ್ರಿ, ಬೇಗ ಕುಂದ್ರಿ. ಏ ದೊಡ್ಡಾರಿ ಹೋಗ್ರಿ. ಆಯ್ತು. ಇವತ್ತ ನಾವೇನ್ ಮಾಡಿದೆವು ಅಂದ್ರೆ ಸಾಲಿ ಟೈಮ್ ಶನಿವಾರ ಟೈಮ್ ಇವತ್ತು ಮಾಡಿದೆವು. ನಾಳೆ ಶನಿವಾರ ಇವತ್ತಿನ ಟೈಮ್ ನಾಳೆ ಮಾಡಿದೆವು. ನಾಳೆ ಎಲ್ಲ ಶಾಲೆ 10 ಗಂಟೆಯಿಂದ 5 ಗಂಟೆ ಮಾಡಿದೆವು. school ಟೈಮ್ ನಾಳೆ 10ರಿಂದ 5. ಅದಕ್ಕೆ ನಿಮ್ಮ ಪಾಲಕರನ್ನ ಎಷ್ಟು ಗಂಟೆ ಕರ್ಕೊಂಡ್ ಬಂದಿದ್ದು ನಾಳೆ? ಹಾ, ಈಗ 8:30ಗೆಲ್ಲ 10 ಗಂಟೆ ಕರ್ಕೊಂಡ್ ಬರ್ಬೇಕು ಪಾಲಕರನ್ನ. ಎಷ್ಟು ಗಂಟೆಗ?
10 ಗಂಟೆ ಕರ್ಕೊಂಡ್ ಬರ್ಬೇಕು, ಕಂಪಲ್ಸರಿ ಕರ್ಕೊಂಡ್ ಬರ್ಬೇಕು. 10 ಗಂಟೆಗೆ ನಿಮ್ಮ ಪಾಲಕರನ್ನ ಪ್ರತಿಯೊಬ್ರು ಒಬ್ಬೊಬ್ರು ಕರ್ಕೊಂಡ್ ಬರ್ಬೇಕು. ನಿಮ್ಮ ಪಾಲಕರ ಅಂದ್ರೆ ನೋಡ್ರಿ, ನಿಮ್ ತಂದೆ ಇರ್ಬೇಕು, ತಾಯಿ ಇರ್ಬೋದು, ಅಜ್ಜ ಇರ್ಬೋದು, ಅಮ್ಮ ಇರ್ಬೋದು. 10 ಗಂಟೆ ಕರೆಕ್ಟ್ ಬರ್ಬೇಕು ಅವ್ರೆ. 10 ನಿಮಿಷ ಬಿಡ್ತಾವ ಮತ್ತ ಅವ್ರನ್ನ. ಕಂಪಲ್ಸರಿ ಬರ್ಬೇಕ. 10 ಗಂಟೆಗೆ ಬಂದ್ರೆ 10:15 ಹೋಗಿ ನಡೀತೈತೆ ಅವ್ರು. ಅರ್ಥ ಆಯ್ತಲ್ಲ? ಕೆಲಸ ಇದ್ರೆ ಏನ್ ಮಾಡ್ಬೇಕು? ಮೊದಲು ಬರ್ಬೇಕು, ಬಂದ್ ಇಲ್ಲಿ ಸೈನ್ ಮಾಡಿ ನಮಗ್ ಭೇಟಿಯಾಗಿ ಹೋಗ್ಬೇಕು. ಕಂಪಲ್ಸರಿ ಪಾಲಕರು ಬರ್ಬೇಕು. ಏ ಆಮ್ನೆ ಬಾಯ್ ಓಂಕಾರ ಹೇಳೋಣ, ಓಂಕಾರ ಹೇಳೋಣ, ಮುಗಿಸ್ಬಿಡೋಣ. ಆಯ್ತಾ? ಉಸಿರು ತಗೋರಿ, ಉಸಿರು ತಗೋರಿ. ಉಸಿರು ಬಿಡುವಾಗ 3 ಸಲ ಓಂಕಾರ ಹೇಳ್ಬೇಕು. ನೀವು ಅವ್ರ ಜೊತೆ ಟೀಚರ್ ಜೊತೆ ಅನ್ರಿ ನೀವು 3 ಸಲ ಓಂಕಾರ. ಮಕಾರ ಹೆಚ್ಚಾಗ್ಬೇಕಾ? ಉಸಿರು ತಗೋರಿ ಎಲ್ಲಾರು, ತಗೋರಿ, ಸ್ಟಾರ್ಟ್. ಸರ್ ಬರ್ರಿ. ಕೈ ತೆಕ್ರಿ ಎಲ್ಲಾರು, ಕೈ ತೆಕ್ರಿ, ಕೈ ತೆಕ್ರಿ. ಕಣ್ಣಿಗೆ ಒತ್ಕೋರಿ, ಕಣ್ಣಿಗೆ ಒತ್ಕೋರಿ, ನೇರವಾಗಿ ಕುಂದ್ರಿ. ಕಣ್ಣಿಗೆ ಒತ್ತರಿ, ಸಾವಕಾಶ ಕಣ್ ತೆಗೀರಿ, ಸಾವಕಾಶ. Very good. ನೋಡಿ, ಹಿಂಗ್ ಶಾಂತ ಇರ್ಬೇಕು. ಶಾಂತ ಇದ್ರೆ ಏನಾಕೈತೆ ಅಂದ್ರೆ ಒಂದಿಟ್ಟು ಏನಾರು ಹೊಸ ಹೊಸದ್ ಹೇಳ್ಕೊಡಕ ನಮಗೂ ಮನಸ್ಸು ಬರ್ತೈತಿ. ನೀವು ಶಾಂತ ಕುಂತ ಕೇಳಾಕೈತ್ರಿ ಅಂದ್ರೆ. ಈಗ ಕುತ್ಕೊಳ್ರಿ. ಈಗ ಕೊನೆ.
ಸಾವಕಾಶ ಕಲ್ತೀವಿ, ಸಾವಕಾಶ. Very good. ನೋಡಿ, ಹಿಂಗ್ ಶಾಂತ ಇರ್ಬೇಕು. ಶಾಂತ ಇದ್ರೆ ಏನಾಕೈತೆ ಅಂದ್ರೆ ಒಂದಿನ ಏನಾರ ಹೊಸ ವಜ್ರಾಸನ ಕುಂದ್ರಿ ಎಲ್ಲಾರು. ವಜ್ರಾಸನ ಈಜಿ ಐತಿ ಬಾಳ. ವಜ್ರಾಸನ ಕುಂದ್ರಿ. ನೋಡ್ರಿಲ್ಲ, ನಮ್ಮ ಕಲಿಸಿದಂತ ಗುರುಗಳಿಗೆ ಮತ್ತೆ ಇದನ್ನು ಮಾಡಿದಂತ ಪತಂಜಲಿ ಮಹರ್ಷಿಗಳಿಗೆ ನಮಸ್ಕಾರ ಆಸನ. ಎಲ್ಲರೂ ಕೈ ಹಿಂದ್ ಲಾಕ್ ಮಾಡ್ರಿ. ಉಸಿರು ತಗೋದೆ ನಮ್ಮೆಲ್ಲ ಮತ್ ಮಣ್ಗಿನ್ನೆಲ್ಲ ಹೋಗಿಗ್ಗಾವ ಅಂತ ನಮಗ್ ಮಣ್ಣ ಹಳ ಬೇಕು ನಮ್ಗೆ ತಲ್ಯಾಗ. ಹನಿ ಹತ್ರಿ. Very good. ಯೋಗ ನಮಸ್ಕಾರ ಮತ್ತೆ ಸೇಮ್ ಹಂಗೆ ಎಲ್ಲ ಶಿಕ್ಷಕರಿಗೆ, ನಮ್ಮ ಗುರುಗಳಿಗೆ, ಕಲಿಸಿದಂತ ಗುರುಗಳಿಗೆ ನಮಸ್ಕಾರ. ಬಾಗ್ರೋ ನಿಮಗೆ ಹೇಳ್ತಾನ ಗಾರೆ ಏನ್ ಮನೆ ಬಿಡಿತಾನ ಗಾರೆ. ಆಮೇಲೆ ಯಾರವ ಪಾತಲಿ, ಆಮೇಲೆ ಇವ್ ಮುಂದ್ ಕುಂತ ನೋಡವ ಯಾರವ ಅವ ಹೇಳ್ತಾನಿಲ್ಲ, ಹೆಸರು ಹೇಳ್ತಾನೆ ಅಂದ. ಆಮೇಲೆ ಹಾ ಅವಂದ ಹಾ ಭಾಸ್ಕರ್, ಹಾ ಬಾಗ ಎಲ್ಲ ಗೊತ್ತೈತೆ. ಉಮೇರ ಬಾಗ, ಈಗ ಯಾರ ಬಾಗ. ಸಾವಕಾಶ ಹೇಳ್ರಿ ಮೇಲೆ ಎಲ್ಲಾರು, ಸಾವಕಾಶ ಹೇಳ್ರಿ, ಸಾವಕಾಶ. Very good. ಈಗೆಲ್ಲ ಚೆನ್ನಾಗಿ ಕಾಣ್ತಾರೆ, ಯಾಕಂದ್ರೆ ಎಲ್ಲ ನೀಲಿ ಡ್ರೆಸ್ ಹಾಕೊಂಡ್ ಬಂದ್ರಲ್ಲ, ಎದ್ನಿಂದ್ರ ಎಲ್ಲಾರು. ನೋಡ್ರಿಲೆ, ಇನ್ನೊಂದ ಒಂದ ನಿಮಿಷ. ಏ ಯಾಕೆ ಹೇಳ ಹೇಳಂಜಲ್ಲ ನಾವು ನಿಮ್ಗೆ, ನಾವ್ ಎಬಸ್ತೇವ್ ನಿಮ್ನ. ಒಂದ್ ನಿಮಿಷ ಕೇಳ್ರಿ. ನೋಡ್ರಿಲೆ, ಏ ಕೆಳಕ್ ಕುಂದ್ರಿ. ನೋಡ್ರಿಲೆ, ನೀವ ಸುಮ್ಮ ಕುಂತ್ರಿ 2 ನಿಮಿಷ ಮುಗಿಸ್ತು. ಸುಮ್ಮ ಕುಂದ್ರಲಿಲ್ಲ ಮತ್ತ ಅರ್ಧ ತಾಸು. ನಿಮಗ ಹಾಲು ಬರ್ತಾವ, ರಾಗಿ ಬರ್ತೈತೆ ಅದ. ಡೈಲಿ ಕಂಪಲ್ಸರಿ ಕುಡಿಬೇಕು ನೀವು, ಯಾರು ಕುಡಿದು ಬರತ್ತಾರೆ. ಗ್ಲಾಸ್ ತಗೊಂಬಂದ್ ಕಂಪಲ್ಸರಿ ಸೋಮವಾರದಿಂದ ಎಲ್ಲಾರು ಹಾಲು ಕುಡ್ರಿ. ನಾಳೆ ಶನಿವಾರ ಐತೆ, ಅದಕ್ಕೆ ಹೇಳ್ತಾನ, ಸೋಮವಾರದಿಂದ ಕಂಪಲ್ಸರಿ ಹಾಲು ಕುಡ್ರಿ ಎಲ್ಲಾರು. ಆಮೇಲೆ ಚಕ್ಕೆ ಒಗ್ಯಾಕ ಹೋಗ್ಬೇಡ್ರಿ, ಚಕ್ಕೆ ತಿನ್ರಿ, ಉಳಿದ್ರ ಮನೆ ಬರ್ರಿ. ತತ್ತಿ ಒಗ್ಯಾಕ ಹೋಗ್ಬೇಡ್ರಿ. ಏನ್ ಮಾಡ್ತೀರಿ? ತತ್ತಿ ಸಿಕ್ಕಲ್ಲಿ ಒಗ್ಯಾಕತ್ತಾರ, ಚಿಕ್ಕದಾಗೋದು ಒಗಿಬೇಡ್ರಿ ತತ್ತಿ. ನೀವು ಬ್ಯಾಡದ್ರೆ ಡಸ್ಟ್ಬಿನ್ ಹಾಕ್ರಿ. ಆಮೇಲೆ ಗ್ಲಾಸ ಪ್ಲೇಟ ಕೊಡಂಗಿಲ್ಲ ನಾವು ಇವತ್ತಿನಿಂದ. ಯಾಕೆ ಪ್ಲೇಟ್ ಕೊಟ್ಟರು? ಪ್ಲೇಟ್ ಏನ್ ಮಾಡಿದ್ರಿ ಅಂದ್ರ ಆ ಗಿಡದಂತ ಕೆಟ್ಟು ಹೋಗ್ಬಿಟ್ಟಿರಿ ಎಲ್ಲ ತಿಂದು.
ಎಲ್ಲ ಪ್ಲೇಟ್ ಅಲ್ಲೇ ಇಟ್ಟಿರಿ. ನಿಮ್ ಮನ್ಯಾಗ ಹಂಗ್ ಮಾಡ್ತೀರಿ? ತಿಂದ ಪ್ಲೇಟ್ ಯಾರು ಇಟ್ರು? ಹೆಸರು ಯಾರು ನೋಡು, ಯಾರ ಅಲ್ಲಿ ಪ್ಲೇಟ್ ಯಾರು ಇಟ್ಟರು? ತಿಂದ ಕಾಸ ಶನಿವಾರ ದಿವಸ ನೋಡೋದು. ಗಾಡಿ ಯಾರು ನೋಡಿದೇನಪ್ಪ ನೀ? ಇಲ್ಲ. ಯಾರು ನೋಡಿದ್ರು ಅಲ್ಲಿ ಪ್ಲೇಟ್ ಇಟ್ಟಿರಲ್ಲ, ಊಟ ಮಾಡಿ ನಾಷ್ಟ ಮಾಡಿ? ಹಾ, ನೀನ್ ನೋಡಿಲ್ಲ? ಯಾರು ನೋಡಿದಿರಿ? ನೋಡಿಲ್ಲ? ನೀನ್ ನೋಡಿದಿ? ಹಾ, ಬಾ ಇಲ್ಲಿ, ಬಾ. ಯಾರು ಇಟ್ಟಾರ? ಆಮೇಲೆ ನೀವು ಕಂಪಲ್ಸರಿ ನೀವು ಪ್ಲೇಟ್ ತಗೊಂಬರ್ರಿ. ಸೋಮವಾರದಿಂದ ಕಂಪಲ್ಸರಿ ಪ್ಲೇಟ್ ತರ್ಬೇಕು. ನಿಮ್ ಮನ್ಯಾಗ ಏನ್ ತಿಳ್ಕೊಂಡಿರ್ತಾರ ಪಾಲಕರ? ಏ ಗುಂಜಿಕರಲ್ಲ ನೀ ಯಾಕೆ ಮಾತಾಡತ್ತಿ? ಬಾಯ್ ಹೇಳಬಾ, ನೋಡಲ್ ಟೀಚರ್ ಹೇಳು ಬಾಯ್, ನಾ ಏನ್ ಹೇಳಿ ಹೇಳಬಾಯ್. ನೋಡಿ, ಸೋಮವಾರದಿಂದ ಕಂಪಲ್ಸರಿ ಪ್ಲೇಟ್ ಕೊಡಂಗಿಲ್ಲ, ಗ್ಲಾಸ್ ಕೊಡಂಗಿಲ್ಲ, ಮತ್ ಕಂಪಲ್ಸರಿ ಎಲ್ಲ ಊಟ ಮಾಡ್ಬೇಕು ಇಲ್ಲೇ. ನೀವು ಮನಿಂದ ತರವಾರ ಯಾಕೆ ಮತ್ತೆ ಅನ್ನ ಸರ ಉಣ್ಣಬೇಕ ಸಾಲ್ಯಾಗಿಂದ? ಏನ್ ಹೇಳ ಹುಡುಗರಿಗೆ? ಒಂದ್ 2 ನಿಮಿಷ.
ಸಾಲ್ಯಾಗ ಪ್ಲೇಟ್ ಕೊಡಂಗಿಲ್ಲ.
ಅಂಜಬೇಡ.
ಅಂತ್ರಿ.
ಅಂಜಬೇಡ, ಕೈ ಹಾಕಿ ನೋಡತ್ತ ನೋಡ್ರಿ. ಅದಕ್ಕೆ ಕರ್ತನ ನಿಮ್ಗೆ ಮಾತಾಡಕ್ ಕರ್ತನ ಇಲ್ಲ. ನಾ ಬಡಿಯಂಗಿಲ್ಲ, ಮಾತಾಡಕ್ ಕಲ್ಸತ್ತ ನಿಮಗ. ನೋಡಲ್ಲ ಎಷ್ಟು ಅಂತ ನಡಗಾತಾಳ, ಮಾಯ್ಕ್ ಹಿಡಿಯಕ್ ಅಂಜಾತಾಳ. ಅದಕ್ಕೆ ಪೇಪರ್ ಓದ್ರಿ, ವಚನ ಹೇಳ್ರಿ ಅಂತ ಯಾಕೆ ಹೇಳ್ತಿರ್ತಾವ ಇಲ್ಲಿ ನೋಡಕ್ಕೆ ನಡಗಾತಾಳ. ಹಾ, ವಚನ ಯಾಕೆ ಹೇಳ ಅಂತಿರ್ತಾವು? ಪೇಪರ್ ಓದು, ಅಮರವಾಣಿ ಹೇಳ್ರಿ, ಪುಸ್ತಕ ಪರಿಚಯ ಅಂತ ಯಾಕೆ ಹೇಳ್ತಿರ್ತಾವ? ಬೇರೆ ಬೇರೆ ಓದ್ರಿ ಅಂತ ಹೇಳಿ ಅದಕ್ಕೆ ಹೇಳ್ತಿರ್ತಾವು. ಒಂದ್ 2 ನಿಮಿಷ ಮುಗಿಸ್ಬಿಡು ಕಾರ್ಯಕ್ರಮ.
ಇವತ್ತಿನ ದಿವಸ ನಮ್ಮ ಶಾಲೆಯಲ್ಲಿ ವಿಶ್ವ ಯೋಗ ದಿನ ಅತ್ಯಂತ ವಿಜೃಂಭಣೆಯಾಗಿ ಆಚರಣೆ ಮಾಡಲಾಯಿತು. ನಾನೇನ್ ತಿಳ್ಕೊಂಡಿದ್ದೆ, ಮಳೆ ಬರ್ತಾ ಇದೆ, ಬಹುಶಃ ಕಾರ್ಯಕ್ರಮ ಆಗ್ತದೋ ಇಲ್ಲೋ ಅಂತೇಳಿ ನಾನು ವಿಚಾರ ಮಾಡಿದ್ದೆ. ಒಂದು ಎರಡನೇದು, school ಟೈಮಿಂಗ್ ಚೇಂಜ್ ಆಗಿತ್ತು, ಶನಿವಾರ ಟೈಮ್ ಟೇಬಲ್ ಇತ್ತು. ಮಕ್ಕಳು ಕರೆಕ್ಟ್ ಟೈಮಿಗೆ ಬರ್ತಾರಿಲ್ಲೋ ಅಂತನೂ ನಾನು ವಿಚಾರ ಮಾಡಿದ್ದೆ. ಆದ್ರೆ ಬಹಳಷ್ಟು ಮಕ್ಕಳು ಬಂದಿದ್ದಾರೆ. ಅದಲ್ಲದೆ ನಿಮ್ಮ ಪಾಲಕರು ನಿಮಗೆ ಯೋಗ ಮಾಡ್ಲಿಕ್ಕೆ ಸಿಟ್ಟಿಂಗ್ ಮ್ಯಾಟು ಕೂಡ ಕೊಟ್ಟು ಕಳ್ಸಿದ್ದಾರೆ. ಕೆಲವೊಬ್ರು ದೊಡ್ಡ ದೊಡ್ಡ ಮ್ಯಾಟ್ ತಂದಿದ್ದೀರಿ, ಅವ್ರಿಗೆ ಇದ್ರ ಬಗ್ಗೆ ಅರಿವು ಐತೆ ಅಂತೇಳಿ ನಾನು ಭಾವಿಸ್ತೇನೆ, ಹೌದಿಲ್ಲ? ಸೊ ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಐತೆ ಅಂತೇಳಿ ನಾನು ಭಾವಿಸ್ತೇನೆ. ನಮ್ಮ ಶಾಲೆ ವತಿಯಿಂದ ಅವರಿಗೆ ಧನ್ಯವಾದಗಳನ್ನ ಹೇಳಿ ನಿಮ್ಮ ಪಾಲಕರಿಗೆ, ಹೌದಾ? ಆಲ್ಮೋಸ್ಟ್ 90% ಎಲ್ಲರೂ ಸಿಟ್ಟಿಂಗ್ ಮ್ಯಾಟ್ ತಂದಿದ್ದೀರಿ, ಖುಷಿ ಆಯ್ತು ನಮ್ಗೆ ಬಹಳ. ಸೊ ಅದಲ್ಲೇ ಮಾರ್ಯ ಸರ್, ನಾನು ಅವ್ರು ಜಾಯಿನ್ ಆದಾಗಿಂದ ನೋಡ್ತಾ ಇದ್ದೀನಿ. MD period ಅಂತೂ ತಪ್ಸುದನೇ ಇಲ್ಲ. ಯಾಕಂದ್ರೆ ಅವ್ರಕ್ಕಿಂತ ಬೇಗ ನಾನು ಬಂದಿರ್ತೇನೆ. ಯಾಕಂದ್ರೆ ಸರ್ ಬರ್ಲಿಲ್ಲಪ್ಪ ಅಂದ್ರೆ ನಾನಾದ್ರೆ MD ಮಾಡಿಸ್ಬೇಕಂತ ಹೇಳಿ ಬೇಗ ಬಂದಿರ್ತೇನೆ. ಸರ್ ಬರೋ ಲೇಟ್ ಆಯ್ತಂದ್ರು, ಆದ್ರೂ ಅವ್ರು ಒಂದ್ ದಿವ್ಸ ಕೂಡ MD period ತಪ್ಸೇನೇ ಇಲ್ಲ.
ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಗೆಲ್ಲ ಯೋಗದ ಆಸನಗಳನ್ನ ಪರಿಚಯ ಮಾಡಿಕೊಟ್ರು. ಅವರು ಕೂಡ ಮಾನ್ಯ ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲ ನಮ್ಮ ಸಿಬ್ಬಂದಿ ವರ್ಗದ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದರಲ್ಲಿ ಅದಕ್ಕಿಂತಲೂ ವಿಶೇಷವಾಗಿ ನಮ್ಮ ಶಾಲೆಗೆ ಶ್ರೀಮತಿ BS Godageri madam ಅವರು ಹಾಜರಾಗಿದ್ದರು ನಿನ್ನೆನೆ. ಇವತ್ತು ನಮ್ಗೆ ಹಲವಾರು ಯೋಗದ ಆಸನಗಳನ್ನ ನಮಗೆ ಪರಿಚಯ ಮಾಡಿಕೊಟ್ರು. ಕೆಲವೊಂದಷ್ಟು ಆಸನಗಳನ್ನ ನಾವು ನೋಡಿರ್ಲಿಲ್ಲ, ಕೇಳಿರ್ಲೇನೂ ಇಲ್ಲ. ಸೊ ಇವತ್ತಿನ ಶುಭ ಸಂದರ್ಭದಲ್ಲಿ ಹೊಸ ಆಸನಗಳನ್ನ ಕಲೀಲಿಕ್ಕೆ ನಮಗೆ ಅನುಕೂಲ ಆಯಿತು. ಅನುಕೂಲವನ್ನ ಮಾಡಿಕೊಟ್ಟಂತ ಶ್ರೀಮತಿ BS Godageri madam ಅವರಿಗೆ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರ ಪರವಾಗಿ, ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಹಾಗೂ ಮುದ್ದು ಮಕ್ಕಳ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದಲ್ಲದೆ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು ಅವರು ಕೂಡ ಈ ಒಂದು ಶುಭ ಸಂದರ್ಭದಲ್ಲಿ ಹಾಜರಾಗಿ ಅವರು ಕೂಡ ಯೋಗವನ್ನ ಮಾಡಿದ್ರು. ಅವರಿಗೂ ಕೂಡ ವೈಯಕ್ತಿಕವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ಬಹಳ ನೀವು ಆಕ್ಟಿವ್ ಆಗಿದ್ರಿ, ತುಂಬಾ ಚೆನ್ನಾಗಿ ಸಂತೋಷದಿಂದ ಭಾಗವಹಿಸಿದ್ರಿ. ನಾವೆಲ್ಲ ಟಿವಿಯಲ್ಲಿ ನೋಡ್ತಾ ಇದೀವಿ, ಟಿವಿ ಹಚ್ಚಿದ್ರೆ ಸಾಕು ಮರ್ಡರು, ಅತ್ಯಾಚಾರ ಇವನ್ನೇ ನೋಡ್ತಾ ಇದೀವಿ ಬರೇ. ಯಾಕೆ? ತಾಳ್ಮೆ ಇಲ್ಲ ಅಂತ. ಒತ್ತಡ ನಿವಾರಣೆ ಮಾಡುವಂತ ಶಕ್ತಿ ಮನುಷ್ಯನಿಗೆ ಇಲ್ಲದಂತಾಗಿದೆ. ಟಿವಿ ಹಚ್ಚಿರಿ ಬೇಕಾದ್ರೆ ನೀವು ಪ್ರತಿಯೊಂದು ಸುಮಾರು ಒಂದು 75% ಎಲ್ಲ ಕ್ರಿಮಿನಲ್ ನ್ಯೂಸೇ ನೋಡ್ತಾ ಇದ್ದೇವೆ, ಕ್ರಿಮಿನಲ್ ಆಕ್ಟಿವಿಟೀಸೇ ನೋಡ್ತಾ ಇದ್ದೇವೆ. ಯಾಕಂದ್ರೆ ಮನುಷ್ಯನಿಗೆ ಏನಾಗ್ತಾ ಇದೆ, ಒತ್ತಡ ಒಂದಿಂದ ಹೊರಗೆ ಬರುವಂತ ಶಕ್ತಿ ಕಡಿಮೆ ಆಗಿದೆ, ಒತ್ತಡ ನಿವಾರಣೆ ಮಾಡುವಂತ ಶಕ್ತಿ ಕೂಡ ಕುಂದೋಗಿದೆ, ಕಾನೂನಿನ ತಿಳುವಳಿಕೆ ಕೂಡ ಇಲ್ಲದಂತಾಗಿದೆ. ಸೊ ಯೋಗ ಮಾಡೋದ್ರಿಂದ ಒತ್ತಡದಿಂದ ಹೊರಬಹುದು. ಶಾರೀರಿಕ ಆರೋಗ್ಯ ಎಷ್ಟು ಮುಖ್ಯನೋ ಮಾನಸಿಕ ಆರೋಗ್ಯ ಕೂಡ ಅಷ್ಟೇ ಮುಖ್ಯ ಆಗಿರುತ್ತದೆ. ಸೊ ಯೋಗ ಮಾಡೋದ್ರಿಂದ ನಮ್ಮ ಮಾನಸಿಕ ಆರೋಗ್ಯವನ್ನು ಚೆನ್ನಾಗಿಟ್ಕೋಬಹುದು, ಅದಲ್ಲದೆ ಶರೀರವನ್ನ ನಾವೇನ್ ಮಾಡ್ಬೋದು, ದಂಡಿಸ್ಬೋದು. ಸೊ ಮುಖ ಚೆನ್ನಾಗಿರ್ಬೇಕಾದ್ರೆ ನಾವು ಪೌಡರ್ ಹಚ್ತೀವಿ, ಸ್ನೋ ಹಚ್ತೀವಿ. ಬಾಡಿ ಚೆನ್ನಾಗಿರ್ಬೇಕಾದ್ರೆ ಯೋಗ ಮಾಡೋದು, ಜಿಮ್ ಮಾಡೋದ್ರಿಂದ ನಮ್ಗೆ ಯಾವ ತರ ಬಾಡಿ ಬೇಕು ನೋಡು, ಆ ತರ ಬಾಡಿಯನ್ನು ಸ್ಮಾರ್ಟ್ ಆಗಿ ಇಟ್ಕೋಬಹುದು, ಹೌದಲ್ಲ? ಅದಲ್ಲದೆ ಇತರೆ ಕಾಯಿಲೆಗಳಿಂದ ಕೂಡ ದೂರ ಇರಬಹುದು. ಸೊ ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಂತ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರು, ಎಲ್ಲ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗ, ದೈಹಿಕ ಶಿಕ್ಷಕರು, ಎಲ್ಲ ಮುದ್ದು ಮಕ್ಕಳಿಗೆ ವೈಯಕ್ತಿಕವಾಗಿ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಇಲ್ಲಿಗೆ ವಿದಾಯ ಹೇಳಲಾಗ್ತಾ ಇದೆ. ಸೊ ಹಂತ ಹಂತವಾಗಿ ಆ ತರಗತಿ ವಾರ ಏನ್ ಮಾಡ್ಬೇಕು, ಮಕ್ಕಳು ಕೈ ತಕೊಂಡು, ಬಹುಶಃ ನಾಷ್ಟ ಬಂದಿದೆ ಅಂತ ಭಾವಿಸ್ತೇನೆ, ಹಾಲು ಬಂದಿದೆ, ಅನ್ನ ಸಾರು, ಪಲಾವ್ ಬಂದಿದೆ, ಸಾರು ಬಂದಿದೆ. ಸರ್ ಬಿಡು.
ನೋಡ್ರಿಲ್ಲೇ ಸರ್ ಹೇಳ್ದಂಗ ನಾವು ಭಾಳ ಕಲ್ತು ಗುಡಿಗೆರೆ ಟೀಚರ್ ಮಾಡಿರಂತೇಳಿ ನಾವು ಇಲ್ಲ ಏ ಸುಂದ್ರ ಇಲ್ಲಾಂದ್ರೆ ಒಂದಷ್ಟು ನಾಯಿ ಮಳೆ ಬರಲಿಲ್ಲ, ಚಲೋ ಆಯ್ತು. ವಾರ ಕಲಿಸ್ತಿರ್ತೇವೆ ನಾವು, ನೀವು ಇಂಟ್ರೆಸ್ಟ್ ಆಗಿ ಕಲಿಬೇಕು. ಅದೊಂದು ಯಾವ್ದೋ ಒಂದು ಹುಡುಗಿ ಮಾಡ್ತಾಳ ಸರ್ ಹೇಳಿದ್ರು ರಾಮದೇವ್ ಸರ್. ಹಾ, ಇವತ್ತು ಬಂದಿಲ್ಲ ಅನ್ನೋದಕ್ಕೆ. ಹಾ ಸರ್, ಸಿಕ್ಸ್ ಪ್ಯಾಕ್ ಮಾಡ್ತಾಳ ಆಕೆ, ಬಂದಿಲ್ಲ ಆಕೆ. ಯೋಗಾಸನ ಕ್ಲಾಸ್ ಹೆಚ್ಚಿದಾಳ ಆಕೆ. ಸ್ವಾತಿ, ಹಾ ಸ್ವಾತಿ ಇದಾಳ ಇಲ್ಲ, ಆಕೆ ಕ್ಲಾಸ್ ಇಟ್ಟಿದ್ದಾಳ ಯೋಗಾಸನ ಕ್ಲಾಸ್ಗೆ. ನೋಡ್ರಿ, ಇನ್ನೊಂದು ವಿಷಯ ಹೇಳ್ಬೇಕಂದ್ರ ನಾವಿಲ್ಲಿ ಬೆಳಗಾವ್ ನಗರದಾಗ ಇರೋದ್ರಿಂದ ನಾವೆಲ್ಲ ಹಳ್ಳ್ಯಾಗ ಬರ್ತಾವ, ಹಳ್ಳ್ಯಾಗ ಇಷ್ಟೆಲ್ಲ ವ್ಯವಸ್ಥೆ ಇರ್ತಿರ್ಲಿಲ್ಲ. ನೀವು ಎಲ್ಲ ಸಿಟಿಯಾಗ ಇದ್ದೀರಿ ಅಂದ್ಮ್ಯಾಗ ಯೋಗಾಸನ ಐತಿ, ಡ್ಯಾನ್ಸ್ ಕ್ಲಾಸ್ಗಳು ಅದಾವ, ಭರತನಾಟ್ಯ ಐತಿ, ಎಲ್ಲ ಸಂಗೀತ ಕ್ಲಾಸ್ ಅದಾವ, ಇಲ್ಲೆಲ್ಲ ಸ್ವಿಮ್ಮಿಂಗ್ ಪೂಲ್ ಅದಾವ. ನೀವೆಲ್ಲ ಅದ್ರ ಉಪಯೋಗ ತಗೋಬೇಕೆಲ್ಲ ಹುಡುಗರು.
ಎಲ್ಲ video.